ಏನಿದು ಏನಿದು ಘನತರ ತಪವು ಮಾನಿನಿ ಮಣಿಯನಿ ಬಳಲಿದೆ ದಿಟವು ಸಾನುರಗದಿ ಬೆಳು ಮಣದಿರವನ್ನು ನಾನೇ ತಂದು ಕಮಲ.
ಮಗಳೇ ಮಾಲಿನಿ, ಏನಿದು ಘನತರವಾದ ತಪಸ್ಸು? ಇದೋ ನಿನ್ನ ಆರಾಧ್ಯ ದೇವ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಬಂದಿದ್ದೇನೆ. ಏನು ಬೇಕು ಕೇಳಿಕೋ, ಕರುಣಿಸುತ್ತೇನೆ.
ಕರುಣಸಾಗರ ದೇವ ಪರಮೇಶ್ವರಿ ಹರುಷದಿಂದಲೇ ಮನದಿರವಾಗ ತುರಧೀನಾಗಿ ತರಳನ ಬಯಸಿನ ತುರಧೀನಾಗಿ ತರಳನ ಬಯಸಿನ ವಿರಚಿಸಿದೆನು ಘೋರ ತಪವಾಗ ಕರುಣಸಾಗರ ದೇವ ದೇವ.
ಓ ಕರುಣಾಸಾಗರ ದೇವನೇ, ಪವಿತ್ರವಾದಂತಹ ಪಾದಪದ್ಮಗಳಿಗೆ ನಿನ್ನ ಮಗಳಾದಂತಹ ಮಾಲಿನಿಯ ಭಕ್ತಿಯ ಪ್ರಣಾಮಗಳು ತಂದೆ.
ಮಗಳೇ, ಹ್ಮ್, ಶ್ರೇಯೋಸ್.
ನಿಮ್ಮ ದಿವ್ಯ ಸ್ವರೂಪವನ್ನು ಕಂಡಂತಹ ನಾನೇ ಧನ್ಯಲುತ ಭಾವಿಸಿಕೊಂಡೇನೆ.
ಸರಿ,
ನಿದ್ರೆ ಆಹಾರಾದಿಗಳನ್ನು ತ್ಯಜಿಸಿ ನಿಷ್ಕಲ್ಮಶವಾದ ಹೃದಯದಿಂದ ಭಯ ಭಕ್ತಿ ಭಾವಗಳೊಂದಿಗೆ ನನ್ನ ತಪಸ್ಸು ಉದ್ದೇಶವುಂಟು.
ಹೌದು, ಹಾ, ಯಾಕೋ? ಹ್ಮ್
ಕಾಂತರಹಿತಲಾದ ಕಾಂತೆಯು ಕನಸುಗಳನ್ನು ಕಟ್ಟಿಕೊಂಡು ಕತ್ತಲು ಕವಿದಂತ ಕಾಡಿಗೆ ಗಮಿಸಿ ಕನಕೋದರ ಭರಿತನ ಕರುಣೆಗೆ ಕಾತರಿಸ್ತಾ ಇದ್ದಾಳೆ.
ಹ್ಮ್ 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 ಹ್ಮ್
ಭವಿತವ್ಯದ ಭವ್ಯ ಬದುಕಿನ ಗೃಹರತಿಯ ಭೀಕರತೆಗೆ ಬೆಂದು ಬೇಸತ್ತು ಬೆದರಿ ಬಾಳು ಬಸಿರೊಡೆದು ಬಂಗಾರವಾಗುವುದಕ್ಕಾಗಿ ಬಂಗಾರೋದರ ಭರಿತನಾದಂತಹ ನಿನ್ನನ್ನು ಪ್ರತ್ಯಕ್ಷೀಕರಿಸಿಕೊಂಡೆ.
ಹ್ಮ್ ಹಾ,
ನನ್ನ ಪ್ರಾಂಚಲವಾದಂತಹ ಭಕ್ತಿಗೆ ಮೈದೂರಿಗೆ ತಂದೆ.
ಹೌದು.
ನಿನ್ನ ಸನ್ನಿಧಾನದಲ್ಲಿ ವರರೂಪವಾಗಿ ಬೇಡುವುದು ಒಂದೇ, ಅಸುರ ವಿಕ್ರಮಿಯೂ ಆಗಿ ಅಸುರ ಪರಾಕ್ರಮಿಯೂ ಆಗಿ ಭವರಕ್ಕೆ ಬಂದವರನ್ನು ಬಡಿದಟ್ಟಿ ಬಿಡುಗನ್ನ ಬರ್ತಿಲ್ಲರಿಗೆ ಭೀತಿಯನ್ನುಂಟು ಮಾಡುವಂತಹ ಪ್ರಗಲ್ಪನು, ಪ್ರದ್ಯುಮ್ನನು, ಪೌರುಷವಂತನು, ಪ್ರವೀರನು, ಪ್ರಫುಲ್ಲವದನಾದಂತಹ ಮಗು ಮುಂದೆ ನನ್ನ ದಾಂಪತ್ಯ ಜೀವನದ ಪ್ರತೀಕ ಎನ್ನುವಂತೆ ಅನುಗ್ರಹಿಸುವೆಯ ತಂದೆ, ಅನುಗ್ರಹಿಸುವೆಯ.
ಏನಂತ? ಹ್ಮ್ ನಿನ್ನ ಸಂಕಲ್ಪವು ಸದ್ಯೋ ಭವಿಷ್ಯದಲ್ಲಿ ಸಾಧನವಾಗುತ್ತದೆ. ಅಂತಹ ಮಗನೊಬ್ಬನಿಗೆ ನೀನು ತಾಯಿಯಾಗು.
ಧನ್ಯರಾದ.
ಆದರೆ ಆತನು ಮಾತ್ರ ಮಹಿಷರೂಪಿಯಾಗಿರುತ್ತಾನೆ.
ಅಯ್ಯೋ, ಮಹಿಷನೇ ತಂದೆ, ನಿನ್ನ ಪ್ರತ್ಯಕ್ಷವನ್ನು ಕಂಡು ಹಾಡಿ ಹೊಗಳಿ ಕೊಂಡಾಡಿದವಳು ನಾನು.
ಹಾ, ಏನು? ಹ್ಮ್, ಹೌದು,
ಕರುಣಾ ಸಾಗರ ದೇವ ಎನ್ನುವ ಹಾಗೆ ಕರುಣೆಯ ಉಗಮಸ್ಥಾನ ಎಲ್ಲಿ ಅಂತ ಕೇಳಿದ್ರೆ ಎಲ್ಲರೂ ನಿನ್ನೆಡೆಗೆ ಕೈ ಎತ್ತಿ ತೋರಿಸ್ತಾರೆ.
ನಿಜ. ಹ್ಮ್, ಹಾ,
ಪ್ರಪಂಚದಲ್ಲಿ ನಾನೊಬ್ಳು ಸತ್ಪುತ್ರಿ ಎನ್ನೆನಿಸಿಕೊಳ್ಬೇಕು, ತಾಯಿಯ ಆಸೆಯನ್ನು ಈಡೇರಿಸಬೇಕು ಎನ್ನುವಂತಹ ಉದ್ದೇಶದಿಂದ ಈ ತಪಸ್ಸು.
ಹ್ಮ್, ಓಹೋ,
ಅದೆಲ್ಲವೂ ವ್ಯರ್ಥವಾಗಿಯೇ ಹೋಯ್ತಲ್ಲ.
ಹೌದು.
ಬಂದ ಕಾರ್ಯದಲ್ಲಿ ಯಶಸ್ಸೇ ಕಾಣುವುದಿಲ್ಲ.
ಹ್ಮ್,
ಹಾಗಂತ ಅರಮನೆಗೆ ಹೋಗೋಣವೇ?
ಹೋಗು.
ಸಾಧ್ಯವೇ ಇಲ್ಲ.
ಹ್ಮ್,
ಮಾರನಿಗೆ ಉಳಿದಿರುವುದು ಒಂದೇ ಒಂದು ದಾರಿ, ಇದು ನಿನ್ನ ಪಾದ ಮೂಲದಲ್ಲಿ ನಿನ್ನ ಮಗಳಾದಂತಹ ಈ ಮಾಲಿನಿಗೆ ಮೃತ್ಯುವನ್ನೇ ಅನುಗ್ರಹಿಸು.
ಏನದು? ಹ. ಹಾ ಹಾ, ಮರುಗದಿರು ಮರುಗದಿರು
ಮರುಗದಿರು ಮಾಲಿನಿಯೇ, ಮುನಿವರ ನುರಿದ ವಚನವು ತಪ್ಪಲರಿಯದು.
ಮರುಗದಿರು ಮಾಲಿನಿಯೇ. ಸರಳ
ತರಳ ಮಹಿಷನು ಜನಿಸಿದನು ನಿನ್ನುದರದಲ್ಲಿ ಮುಂದೆ
ಬಲ್ಲೆಯ
ಸುರಪುರ ಕವಿಯನಿಸಿ ಮೆರೆಯುವನು ಘನಕೀರ್ತಿಯಿಂದಲೇ.
ತ್ರಿಜಗದಿ
ಮರೆಯ ಮಾತಲ್ಲೆನುತ ಸಂತೈಸಿದನು ಮಾಲಿನಿಯಾಗ. ಮರುಗದಿರು ಮಾಲಿನಿಯೇ.
ಮಗಳೇ ಮಾಲಿನಿ, ಮರುಗುವುದಲ್ಲ, ಮರುಗ ಕೂಡದು.
ಯಾಕೆ?
ಹೆಣ್ಣಾದ ನೀನು ಪುತ್ರವಾಂಛೆಯಿಂದ ತಪಸ್ಸಿಗೆ ತೊಡಗಿದಾಗ ಮುನಿಕುಲಕ್ಕೆ ಅವಮಾನವಾಯಿತು ಎಂಬುದಾಗಿ ಬಗೆದು ಸುಪಾರ್ಶ್ವಕನೆನ್ನುವ ಮುನಿವರನು ನಿನಗೆ ಮಹಿಷನೇ ಮಗನಾಗಿ ಹುಟ್ಟುವಂತೆ ಶಾಪವನ್ನು ಕೊಟ್ಟಿದ್ದಾನೆ.
ಆ? ಹ್ಮ್ ಮುನಿಪನ ಶಾಪ, ರಸೆಯಲ್ಲಿ ಋಷಾಪ ಯಾವತ್ತೂ ಹುಸಿಯಾಗುವುದಿಲ್ಲ ಎನ್ನುವಂತಹ ಮಾತನ್ನು ನಾನು ಮನಗಂಡಿದ್ದೇನೆ.
ಹೌದು. ಮತ್ತೆ
ಹಾಗಂತ ಪ್ರತ್ಯಕ್ಷವಾದವರೇನು ಸಾಮಾನ್ಯದವರಲ್ಲ.
ಹ್ಮ್,
ತನ್ನ ಸಮಸ್ಯೆಯನ್ನು ನಿಂತು ಇಲ್ಲಿಂದಲೇ ಕೂಗಿ ಬಗೆಹರಿಸಬಹುದಲ್ಲ.
ನಾವು ಸತ್ಯವನ್ನೇ ಬೆಂಬಲಿಸುವವರಾದ ಕಾರಣ ಅವನ ವಾಕ್ಯವನ್ನು ಸತ್ಯವಾಗಿಸುವುದು ನಮಗೂ ಕರ್ತವ್ಯವಾಗುತ್ತದೆ.
ಆ ಆ ಆ
ತಾನು ಕೊಟ್ಟಂತಹ ಶಾಪಕ್ಕೆ ತ್ರೈಮೂರ್ತಿಗಳಿಂದಲೂ ಪರಿಮಾರ್ಜನ ಇಲ್ಲದಾಗಲಿ ಎಂದಿದ್ದಾನವನು.
ಹೌದೇ?
ಹಾಗಾಗಿ ಮಹಿಷನಿಗೆ ತಾಯಿಯಾಗುವುದು ಆಗಲೇಬೇಕು, ನಿನಗದು ಅನಿವಾರ್ಯ.
ಹಾಗಿದ್ರೆ ನಾ ತಂದೆ, ಭಕ್ತಾಭಿಷ್ಟ ಪ್ರದಾಯಕನೇ, ಭಕ್ತರ ಇಷ್ಟಾರ್ಥವನ್ನು ಈಡೇರಿಸುವಂತಹ ಕಾಮಧೇನು ನೀನು.
ಹಾ, ಹೌದು. ಹ್ಮ್
ಯಾರು ಭಕ್ತಿಯಿಂದ ನಿನ್ನನ್ನು ಭಜಿಸ್ತಾರೋ ಅವರ ಮನೆಯಂಗಳದ ತುಳಸಿಯ ಹಾಗೆ ಭಕ್ತರ ಮನೆಯನ್ನು ಮನವನ್ನು ಬೆಳಗುವಂತಹ ಭಾಗ್ಯಜ್ಯೋತಿ ನೀನಲ್ಲ.
ಹ್ಮ್ ಹಾ,
ಹಾಗಿದ್ರೆ ನಾ ಪಟ್ಟಂತಹ ಪ್ರಯತ್ನವೆಲ್ಲ ವ್ಯರ್ಥವಾಗಿಯೇ ಹೋಯಿತೆ.
ಹಾಗೆ ಭಾವಿಸದಿರು.
ಆ
ಪ್ರಾಪ್ತಿ ಏನುಂಟೋ ಅದನ್ನು ನೋಡುವಂತಹ ದೃಷ್ಟಿ ಚೆನ್ನಾಗಿರಬೇಕು.
ಆ
ಖಳವಂಶದಲ್ಲಿ ಹುಟ್ಟಿದವರೆಲ್ಲರೂ ಸಹ ಸುಂದರ ಕಾಯರಲ್ಲ.
ಇಲ್ಲ
ಅಕರಾಳ ವಿಕರಾಳ ಸ್ವರೂಪವಿದ್ದರೂ ತಮ್ಮದಾದಂತಹ ಧೈರ್ಯ, ಬಲ, ಸಾಹಸ, ಉದ್ಯೋಗಗಳಿಂದಾಗಿ ಲೋಕೋತ್ತರವಾದ ಕೀರ್ತಿಯನ್ನು ಪ್ರಾಪ್ತಿಸಿಕೊಂಡವರು ಹಲವರು ಆಗಿ ಹೋಗಲಿಲ್ಲ.
ಇಲ್ಲ.
ಹಾಗೆಯೇ ನಿನ್ನ ಮಗ ಕಾಣುವುದಕ್ಕೆ ಕೋಣನಾಗಿದ್ದರೇನಂತೆ, ಭುಜಬಲ ಸಾಮರ್ಥ್ಯದಲ್ಲಿ ಸ್ವರ್ಗಮರ್ತ್ಯ ಪಾತಾಳಗಳ ಪಟುಭಟರನ್ನು ಸಮರಮುಖದಲ್ಲಿ ಗೆದ್ದಾಳುವಂತಹ ವೀರಮಲ್ಲನಾಗ್ತಾನೆ.
ಹ್ಮ್ ಏನ್? ಆ ಹೌದೇ?
ಅಂತಹ ವೀರಪುತ್ರನಿಗೆ ಮಾತೆಯಾಗುವುದು ಸೌಭಾಗ್ಯವಲ್ಲವೇ?
ಖಂಡಿತವಾಗಿ.
ಮತ್ತೆ ಯಾಕೆ ಮರುಕ? ಸಂತೋಷ.
ಜಯ ಜಯ ಜಯ